ತಂಗಿ, ಮನಿ ಮಾತ್ರ ಅನ್ನಾವತ್ ಕಟ್ಸಿ ನೋಡುವ.
Thanks ಅಣ್ಣ. ಅದ ನಿನಗೆ ಯಾವತ್ತು ಹೇಳಿದೆಲ್ಲ ಹಿಂಗ ನಡಮಧ್ಯೆ ಒಂದು ಹಾಲು ಹಾಕಸ ಬಾ ಚಂದಕತ್ ಅಂತೇಳಿ. ನನಗೆ ಆರ್ ಸಿ ಸಿ ಬಿಲ್ಡಿಂಗ್ ಇಷ್ಟ ಇದ್ದಿದ್ದಿಲ್ಲ ಅಣ್ಣ, ಅದಕ್ಕೆ ಕಟ್ಸಿದ್ರು ಹಳ್ಳಿ ಮನಿ ಟೈಪ ಇರ್ಬೇಕು, ಹಂಚಿನ ಮನಿನ ಕಟ್ಸ್ಬೇಕಂತೇಳಿ. ಇವತ್ತರ ಅದ ಎತ್ತರಾಗಿ ಹಾಕ್ಸೋ ಮನಿನ ಅಗಲಿಗೆ ಹಾಕ್ಸಿದೆ ಅಷ್ಟೇ. ಬರೋಬ್ಬರಿ ಮೂರು ಕೋಣೆ ಹಾಕ್ಸೇನಣ್ಣ. ಹಾ, ಈಗೇನವ ಎಲ್ಲ ಆರ್ ಸಿ ಸಿಗೆ ಆರ್ ಸಿ ಸಿ ಅಂತೇಳಿ ಸ್ಲ್ಯಾಬ್ ಹಾಕ್ಸೋದು ನಿಂತು ಬಿಡುದು ಮಾಡ್ತಾರ. ಇದೊಂಥರ ಚಂದಾಗೈತೆ ನೋಡು. ಹ್ಞೂ ಅಣ್ಣ. ಅವು ಆ ಕಡೆ ಹಿಂದೆ ಒಪ್ಪರಿ ಒಂದ್ ಎರಡು ಕಡೆ ಸ್ಲ್ಯಾಬ್ ಬಂದೈತಣ್ಣ. ಆಮೇಲೆ ಅದ್ರ ಮ್ಯಾಗ ಹಂಚ್ ಡಿಸೈನ್ ಮಾಡ್ಸೇವಿ ಅಷ್ಟೇ. ಉಳ್ಕಿದ್ದೆಲ್ಲ ಮತ್ತೆ ಹಂಚ್ಗತೆನೆ ಹಾಕ್ಸೇವಿ. ಎರಡು ಕಡೆ ಸ್ಲ್ಯಾಬ್ ಬಂದೈತಣ್ಣ. ಅಂದ್ರೆ ಹೆಂಗಂದ್ರೆ ಹಿಂದಿನ ಕೋಣಿಗೆಲ್ಲ ಸ್ಲ್ಯಾಬ್ ಹಾಕ್ಸೇವಿ. ಅತಿಯಮ್ಮ, ಮನಿ ಹೆಂಗ ಅನಸ್ತ? ಹ್ಮ್, ಮನಿ ಭಾಳ ಚಂದಾಗೈತಿ. ಅಲ್ಲ, ರೊಕ್ಕ ಹಾಕಿದಂಗ್ ಬಿಡು ಮನಿ. ಆದ್ರೂ ಈ ಮನಿ ಇಷ್ಟು ದೊಡ್ಡದು, ಇಷ್ಟು ಬಂಗಾರ, ಹ್ಮ್ ಅಡ್ಡಿ ಇಲ್ಲವ. ಕೇಳ್ಕೊಂಬಂದಿರ್ಬೇಕು ಎಲ್ಲದಕ್ಕೂ. ಬರ್ರಿ ಅತಿಯಮ್ಮ, ಕುಂದ್ರ ಬರ್ರಿ. ಒಲ್ಲವ, ಹೊಟ್ಟಿ ಭಾಳ ಒಜ್ಜಿಗೈತಿ. ಅಡಿಗೆನೂ ರುಚಿ ಮಾಡಿಸಿ ಮಸ್ತಾಗಿತ್ತು ಅಡಿಗೆ ಕರೆನ. ಹ್ಮ್, ಏನು ಒಂದ್ ಥರನ ಎರಡು ಥರನ ಅಡಿಗೆ ಭಾಳ ಭಾಳ ಮಾಡಿಸಿದ್ದಿ ಬಿಡ.
ಹೌದ್ವಾ, ಅಡಿಗೆ ಏನು ಅನ್ನಾಹುತ ಆಗಿತ್ತು ಬಿಡು, ಸುಳ್ಳ ಯಾಕನ್ಬೇಕು, ಮಸ್ತ್ ಆಗಿತ್ತು ಅಡಿಗೆ ಮಾತ್ರ. ಭಾಳ ದಿನ ಆಗಿತ್ವಾ ನಾನು ಆ, ಇಂಥ ಅಡಿಗೆ ಉಂಡಿಗ ಯಾವುದು ಸದ್ಯ ಮದುವೆ ಮುಂಜಿ ಕಾರ್ಯಕ್ರಮ ಏನು ಬಂದಿದ್ದಿಲ್ಲ ನೋಡು. ಹಂಗಾಗಿ ಇಂಥ ಊಟ ಭಾಳ ದಿನ ಆಗಿತ್ತು ತಪ್ಪಿಸ್ಕೊಂಡು. ಆಮೇಲೆ ಅದು ಏನೇನ ಎಂಥದ್ದು ಪನೀರ್ ಅಂತ ಏನೇನೋ ಮಾಡ್ಸಿರ್ ಬಿಡುವ. ಏ, ಇವು ಭಾಳ ತುಟ್ಟಿ ಐಟಮ್ ಆತ್ ಬಿಡಿ ಇದು. ಅಲ್ಲ, ಅದು ಅಡಿಗೆ ಮಾಡೋರು ಯಾರು ಬಂದಾರ? ಅಪ್ಪ, ಅಡಿಗೆ ಮಾಡೋರು ಯಾರು ಇಲ್ಲ ಅಲ್ಲಿ, ಬೊಫೆ ಸಿಸ್ಟಮ್ ಅಂದ್ರ ಕ್ಯಾಟ್ರಿಂಗ್ನವ್ರಿಗೆ ಹೇಳ್ಯಾರ ಅತ್ತಿ.
ಏನ ಕೆಂಟ್ರಿಂಗ? ಕೆಂಟ್ರಿಂಗ್ ಅಂದ್ರೇನು ಅತ್ತಿಯವ್ರ? ಅಯ್ಯಯ್ಯಯ್ಯ, ಹಾಲು ಕಿಸಿತಾಳ ಇಕ್ಕ, ಅದ್ರಾಗ ನಗು ಅಂತದ್ದೇನೈತಿ? ಆ ಅಲ್ಲಲ್ಲ, ಬಾರಿ ಬಿಡವ ನಿಂದ. ಹ್ಮ್, ನಗು ನಗು. ಅದೇನಂತಾರಲ್ಲ, ಹಣ್ಣಲ್ಲಿ ಉದುರು ಹೊತ್ನ್ಯಾಗ ಹಸಿರಲ್ಲಿ ನಗತಿತ್ತಂತ, ಹಂಗಾಗೈತಿ ಈಗ. ನಗು ನಗು. ಹ್ಮ್, ಭಾಳ ಕಲ್ತಿ ನೀನು ಇತ್ತಿತ್ತಾಗ.
ಹೋಲ್ ಬಿಡ್ಬೇ, ಅದಕ್ಕೆ ಬೇಕು ಬೈತಿ. ಕೇಂಟ್ ಕೇಟ್ರಿಂಗ್ ಅಂದ್ರ ಅವರ ಎಲ್ಲ ಅಡಿಗೆ ಗಿಡಿಗೆ ಎಲ್ಲ ಮಾಡ್ಕೊಂಡಿರ್ತಾರ, ನಾವ್ ಇಂಥ ಐಟಮ್ ಅಂತ ಹೇಳಿರ್ತೇವೆ ಅಷ್ಟೇ. ಒಂದ್ ತಾಟಿಗೆ ಇಷ್ಟು ರೊಕ್ಕ ಅಂತ ಇರ್ತೈತಿ, ಪ್ಲೇಟ್ ಮೀಲ್ಸ್. ಅದು ಊಟ ಗೀಟ ಎಲ್ಲ ಆದ್ಮೇಲೆ ಅವ್ರು ತೊಗೊಂಡ್ ಹೋಗ್ತಾರ. ಅದು ಅದು ಒಂದು ಪ- ಪದ್ಧತಿ ಐತವೆ, ಎಷ್ಟು ಜನ ಉಂತಾರ ಅಷ್ಟು ತಾಟಿನ ಲೆಕ್ಕ ಹಿಡಿದು ರೊಕ್ಕ ಕೊಡೋದು.
ಹ್ಮ್, ಹಜ ಮತ್ತಿ ಲೆಕ್ಕ ನುಣ್ಣಗ್ ತಲೆ ಬೋಳ್ಸ್ ಕೈ ಬಿಡ್ತಾರ. ಈ ನಮ್ನಿ ರೊಕ್ಕ ಕೊಟ್ರ ಮತ್ತೇನೈತಿ ಅಂದ್ರ ಅದಕ್ಕೆ ಮತ್ತೆ ಯಾರು ಮಾಡ್ಬೇಕ್ರಿ? ಇರ್ಲಿ, ಏನೇನೋ ಎಷ್ಟೆಷ್ಟೋ ಖರ್ಚು ಮಾಡಿರ್ತೇವಿ ಮನಿಗಿನಿ ಕಟ್ಟಕ್ಕೆ ಎಲ್ಲದಕ್ಕೂ. ಒಂದ್ ಸ್ವಲ್ಪ ಇಷ್ಟು ಕೊಟ್ರೆ ಏನಾಗದೈತ್ರಿ? ಅದಕ್ಕೆ ನಾನು ಇರ್ಲಿ ಅಂತೇಳಿ ಧಾರಾಳವಾಗಿ ಸ್ವಲ್ಪ ಖರ್ಚು ಮಾಡಿದೆ. ಅಂದಂಗೆ ಹುಡುಗರೆಲ್ಲ ಹೋಗ್ಯಾವ? ಅಲ್ಲಿ ಹೊರಗೆ ಆಡಾತಿದ್ರಲ್ರಿ. ಹ್ಮ್ ಹ್ಮ್ ಮನಿ ಭಾಳ ಚಂದಾಗೈತಿ, ನೋಡ್ಕೊಂಬಂದ್ರಲ್ರಿ. ಬರ್ರಿ, ಹಂಗಾರ್ ಬೇಕಾದ್ರೆ ತೋರಿಸ್ತೇನೆ ಕ್ವಾಣಿಗಿನಿ. ಇರ್ಲಿ ಇರ್ಲಿ, ಇರ್ತೇವಲ್ಲ ನೋಡ್ತೇವೆ. ಹ್ಮ್, ಆದ್ರೂ ಅಲ್ಲಿ ಮ್ಯಾಲೆ ಒಂದು ಮೂರನ್ನ ನಾಲ್ಕು ಕ್ವಾಣಿ ಕಟ್ಸಿರಿ, ಇದ್ರಾಗ ಯಾವ್ದು ನಿಮ್ಮ ಕ್ವಾಣಿ ಅಂತೇಳಿ ಗೊತ್ತಾಗ್ಲಿಲ್ಲ. ಅಯ್ಯೋ ಬರ್ರಿ, ತೋರಿಸ್ತೇನೆ ನಮ್ಮ ಕ್ವಾಣಿ ಅದಂತೇಳಿ. ನಾವು ನೋಡೇವಿ, ನಾ ಒಂದು ಸ್ವಲ್ಪ ದಿನ ಇಲ್ಲೇ ಕುಂದಿರ್ತೇನೆ, ನೀವು ಬೇಕಾದ್ರೆ ಹೋಗಿ ನೋಡ್ಕೊಂಬರ್ರಿ ಅತ್ಯಾರ. ಅಲ್ಲ ಅದಾತು, ಹೋಗುನಂತ ಕ್ವಾಣಿ ನೋಡುನು. ಹೌದು, ಯಾರು ಮಂದಿನೇ ಇಲ್ಲಲ್ಲ ಯಾಕ? ಏನಪ್ಪ ಒಟ್ನಾಗ ಯಾರು ಏನು ಕರ್ದಿಲ್ಲ, ನೀನೇ ಏನು ಅವರ ಬಂದಿಲ್ಲ? ಆ ಅದು ನಾನೇ ಕರ್ದಿಲ್ಲ, ಜಾಸ್ತಿ ಯಾರನ್ನೂ ಕರ್ದಿಲ್ಲ ಅತ್ತಿಗೆಮ್ಮ, ಸ್ವಲ್ಪ ಮಂದಿನ ಕರ್ದಿದ್ದೆ. ಅವರೆಲ್ಲ ಬಂದ್ ಬಂದು ಹೋದ್ರು ಫಂಕ್ಷನ್ಗೆ, ಊಟ ಮಾಡ್ಕೊಂಡು ಮಾಡ್ಕೊಂಡು ಹೋದ್ರೆ. ನೀವು ಸ್ವಲ್ಪ ಲೇಟ್ ಆತಲ್ಲ ಬರೋದು, ಹಂಗಾಗಿ ನಿಮ್ಗೆ ಗೊತ್ತಿಲ್ಲ ಅಷ್ಟೇ. ಆಮೇಲೆ ಊರನ್ ಗಂಡಸರೆಲ್ಲ ನಮ್ಮ ಮನೆಯವ್ರ ದೋಸ್ತರು ಅಷ್ಟು ಬಂದಿದ್ರಪ್ಪ, ಈಗ ಹೋದ್ರು ಅವರು ಎಲ್ಲರೂ. ಯಾಕೆ ಇಷ್ಟು ದೊಡ್ಡ ಮನೆ ಕಟ್ಸಿ ಕರಿಬೇಕಿಲ್ಲ ಧಾರಾಳವಾಗಿ ಎಲ್ಲಾರು ಬಂದು ಊಟ ಗೀಟ ಮಾಡ್ಕೊಂಡು ಹೋಗಿದ್ರು ಅಲ್ಲ, ಅಂದ್ರೆ ಅವ್ರಿಗೂ ಗೊತ್ತಾಕಿತ್ತೆ ಎಷ್ಟು ದೊಡ್ಡ ಮನೆ ಕಟ್ಸಾಳ ನಮ್ಮ ಊರನಕ್ಕಿ ಗಿರ್ಜವ್ವ ಅಂತೇಳಿ. ಅದು ಅದೇಮ್ಮ ನಾನೇ ಕರೀಲಿಲ್ರಿ, ಎಲ್ಲ ಸಂಕಟ ಬಿಟ್ಟು ಸಾಯ್ತಾವು, ಒಂದಕ್ಕೂ ಸಮಾಧಾನ ಇರಂಗಿಲ್ಲ, ಸಂಕಟ ಪಡ್ತಾವ ಒಂದ್ ರತಿ. ಸುಮ್ಮನೆ ಯಾಕಂತವ್ರನ್ನ ಕರೆದು ಕಣ್ಣು ದೃಷ್ಟಿ ಮಾಡಿಸ್ಕೋಬೇಕಂತೇಳಿ ನಾನೇ ಯಾರನ್ನೂ ಕರೆಯಕ್ಕೆ ಹೋಗ್ಲಿಲ್ಲ. ಏನಾರ ಬೇಕಂದಾಗ ಮಾಡಿದಾಗ ಎದಕ್ಕಾರ ಅದಕ್ಕೆ ಇದಕ್ಕೆ ಬರ್ತಿರ್ತಾರಲ್ಲ, ಅವಾಗ ನೋಡ್ತಾರೆ. ಮತ್ತೆ ಯಾಕೆ ಸುಮ್ಮನೆ ನಾನೀಗ ಕರೆದು ಮನಿ ಎಲ್ಲ ಎಕ್ಸ್ಪೋಸ್ ಮಾಡ್ಬೇಕ್ರಿ? ಅಯ್ಯೋ ಬರೋರು ಹಿಂಗಿದ್ರು ಬರ್ತಾರೆ ಬಿಡ್ರಿ ಅತ್ತಿಗೆಮ್ಮ. ನೋಡಿ ಖುಷಿ ಪಡೋದಿದ್ರೆ ಒಂದ್ ಮಾತು, ನೋಡಿದ ತಕ್ಷಣ ಹೊಟ್ಟಿ ಉರ್ಕೊಂತಾರ, ಯಾಕೆ ಸುಮ್ಮನೆ ಅವ್ರಿಗೆ ನಾವು ಕರೆದು ಮನಿ ತೋರಿಸ್ಬೇಕು, ಹೌದಿಲ್ರಿ? ಹಾ ಹ್ಮ್ ಹೌದೌದು. ಅಂದಂಗ ಇದು ಚಿಕ್ಕಮ್ಮ ತಡ್ರಿಲ್ಲ. ವಾವ್ ಅತ್ತಿಯರ ಇಲ್ಲೋಡ್ರಿ, ಬೆಳ್ಳಿದು ಏನಿದು ಬಾಳೆಕಂಬ, ಬಂಗಾರದ್ದು ಬಾಳಿ ಗೊನಿ. ಏನು ಬೆಳ್ಳಿದ? ಈಗ ನೋಡಿದೆ ಬಿಡು ನಾನು, ಆದ್ರೆ ಕೇಳ್ಬೇಕನ್ನೋ ಮಟ್ಟ ನೀನೇ ನೋಡಿದಿ. ಬೆಳ್ಳಿ ಬಾಳೆಕಂಬ ಬಂಗಾರದ ಗೊನಿನಾ? ಹ್ಞೂ ಅದಕ್ಕೆ ಅದು ಮಾಡ್ಸಕ ಜಾಸ್ತಿ ಏನು ಹೋಗಿಲ್ಲ. ಅದು ಬಾಳಿಗೊನಿಗೆ ಒಂದು ಎರಡು ತೊಲಿ ಹೋಗೈತಿ. ಆ ಬೆಳ್ಳಿದ ಇದಕ್ಕೆ ಅದಕ್ಕೆ ಒಂದು ಒಂದು ಎಷ್ಟೈತಪ್ಪ ಅದು, ನನಗೆ ಎಷ್ಟು ಕರೆಕ್ಟಾಗಿ ಗೊತ್ತಿಲ್ಲ, ಏನೊಂದು ಹತ್ತು ಕೆ ಜಿ ಐತೆ ಏನಪ್ಪ ಅದು. ಒಟ್ಟು ಎರಡು ಕೂಡಿಸಿ ಅದೊಂದು ಆ ಕಡೆ ಇನ್ನೊಂದು ಐತಿ, ಎರಡು ಬಾಳೆಕಂಬ ಎರಡು ಬಾಳೆಗೊನಿ. ಇಲ್ಲೇ ನಿಂತ್ರಲ್ಲ, ಬರ್ರಿ ಮನೆ ತೋರಿಸ್ತೇನೆ ನಾನೇ ಅಡ್ಡಾಡಿ ಯಾವ್ದ್ಯಾವ್ದು ಏನೇನು ಅಂತೇಳಿ.
ನಂದೊಂದು ಚೂರು ಹೊರಗೆ ಕೆಲಸ ಐತ್ರಿ, ನೀವೆಲ್ಲ ಮನೆ ನೋಡ್ರಿ, ಬಂದೆ.
ಹ್ಞೂ ನೋಡ್ರಿ ನೋಡ್ರಿ, ಬೆಳ್ಳಿ ಬಾಳಿ ಕಂಬ ಬಂಗಾರದ ಬಾಳಿಗೊನಿ. ಅಯ್ಯೇ ಆರಾಮದ ರೊಕ್ಕ ಬಂದ್ರೆ ಹಿಂಗೆ ಮತ್ತೆ. ನೋಡ್ರಿ ನೋಡ್ರಿ ನನ್ನ ಮುಂದೆ ಎಷ್ಟು ಮೆರ್ಯಾಕತ್ತಾಳ ನಿಮ್ಮ ತಂಗಿ. ಅಲ್ಲ ದೇವರಿಗೆ ಬ ಅವ್ರು ನಿಜವಾದ ಬಾಳೆ ಕಂಬ ತಂದು ಇಡೋದು ನೋಡೇನಪ್ಪ, ಇಂಥವು ಮಾಡಿಸಿಟ್ರೆ ಬಾಳೆ ಕಂಬ ಅನ್ಸ್ಕೊಂತಾವನ? ಆ ಯಾವತ್ತಿದ್ರು ಚಿನ್ನ ಬೆಳ್ಳಿ ಹೊಡ್ತುಂಬ ತಿನ್ನಕ್ಕಾಗಲ್ಲ. ಹ್ಞೂ ನೋಡು ನೋಡು, ಪಾಪ ಪಾಪ. ಅಲ್ಲ ಬಂದಿದ್ದು ನಲ್ವತ್ತೆಂಟು ಲಕ್ಷದಾಗ ಇಷ್ಟೆಲ್ಲ ಮಾಡಕ್ಕಾಕತ್ಯಾ? ಮೂರು ಎಕರೆ ಹೊಲ, ಇಂಥ ದೊಡ್ಡ ಮನಿ, ಅಯ್ಯೋ ದೇವ್ರೇ, ಇಷ್ಟೆಲ್ಲ ಬಂಗಾರ, ಇಂಥದೆಲ್ಲ ಐಟಮು, ಎಷ್ಟೆಷ್ಟು ಕಾಸ್ಟ್ಲಿ ಕಾಸ್ಟ್ಲಿ ಸೋಫಾ ಕುರ್ಚೆ. ಅಯ್ಯೋ ಇದು ನನಗೇ ಅನುಮಾನ ಆಗ್ತೈತಿ, ಅನುಮಾನ ಆಗ್ತಾ ಐತಿ ಆಗ್ತಾ ಐತಿ. ರೀ ಒಂಚೂರು ನಿಮ್ಮ ತಂಗಿ ಕೇಳ್ರಿ, ಏ ಕೇಳ್ರಿ, ನಮ್ಗೊಂದು ಅರ್ಧ ರೊಕ್ಕ ಕೊಡಂತ ರೊಕ್ಕನೂ ಕೊಡ್ಲಿಲ್ಲ, ಇಷ್ಟು ದೊಡ್ಡದೆಲ್ಲ ಕಟ್ಟಿಸ್ಕೊಂಡು ಮೆರ್ಯಾಕತ್ತಾಳ ಮೆರ್ಯಾಕತ್ತಾಳ.
ಅಪ್ಪ ನಾನು ಅದೇ ಅನ್ಕೊಂಡೆ, ನಲ್ವತ್ತೆಂಟು ಲಕ್ಷದೊಳಗೆ ಇಷ್ಟೆಲ್ಲ ಮಾಡೋಕ್ಕಾಗಲ್ಲಲ್ಲ ಅಂತ. ಏನ ಹೋಗ್ಲಿ ಬಿಡ್ಲೆ, ಏನಾರ ಫಸ್ಟ್ ಪಾಪ ಅಂತ ರೊಕ್ಕ ಪಕ್ಕ ಇಟ್ಕೊಂಡಿದ್ವ ಏನ. ಈಗ ಏನಾರ ಇವ್ರಿಗೆ ನಿಧಿ ಸಿಕ್ಕೇತಿ ನಮ್ಮ ತಂಗಿಗೆ ಅಂತ ಹೇಳಿದ್ನಿ ಅಂದ್ರೆ ಮುಗಿದು ಹೋತ್ ನನ್ನ ಕತಿ.
ಏ ಸುಮ್ಮನಿರ್ಲ, ನಿಮ್ಮ ಅಪ್ಪಗೆ ಎಷ್ಟು ಹೇಳಿದ್ರು ಬಾಯಿ ಬಿಡಂಗಿಲ್ಲ. ಏನೋ ಆಗೈತಿ ಇಲ್ಲಿ ಬೇರೆ ಹಾಕಿಕತ್ತ, ಯಾವ್ದಾರ ರೊಕ್ಕ ಪಕ್ಕ ಕೂಡ್ಸಿಟ್ಟಿದ್ದು ನಿಮ್ಮ ತಂಗಿ ಕೊಟ್ರೆ ಏನು ಸುಡ್ಗಾಡ್ ಮಾಡಿದ್ರ?
ಹ್ಞೂ ನಿಮ್ಮ ಅಪ್ಪನ ಟೇಕಾ ಇತ್ತಿಲ್ಲೇ ಕೊಟ್ಟೆ ಈಡಿ. ಹ್ಞೂ ಈಡಗಿ ನನ್ನ ಕೋಟಿಗಟ್ಟಲೆ ದಿನ ತಿಂಗಳಾಗತ್ಲೆ ಪಗಾರ ಬರ್ತದಲ್ಲ, ಮತ್ತೆ ಎದಕ್ಕೆ ಮಾತಾಡ್ತೀಯ ಏನೋ ನೋಡತ್ತ. ಬಾ ತಣ್ಣಗೆ ಮನಿ ನೋಡ್ ಬಾ.
ಇದನ್ನೇನು ನೋಡ್ತಿ, ನಾನು ಹೊಟ್ಟಿ ಬೆಂಕಿ ಬೀಳಿಸ್ಕೊಳಕ್ ಮತ್ತೊಟ್ಟು ನೋಡ್ಕೊ ಹೋಗ್ರಿ ನೀವೇ, ಬಾಯಿ ತಕೊಂಡ ಅಂತೇಳಿ. ಮನಿ ನೋಡ್ಬಿಟ್ರೆ ನಮ್ದಾಗಲ್ಲ, ಅವ್ರ ಮನಿನೇ ನೋಡಿ ನೋಟ್ ಹೊಟ್ಟಿ ಉರ್ಕೋಬೇಕು. ನಾನು ಇಲ್ಲೇ ಕುಂದಿರ್ತೀನಿ. ಹಂಗ ಮಾಡಬೇಡ, ಬಾ ನೋಡ್ಬಾ, ನೀ ನೋಡ್ಲಂತೆ ಪಾಪ ಕರ್ದಾಳ.
ಹ್ಮ್ ಕರಿತಾಳ ಕರಿತಾಳ, ಕರಿಲಾರ್ದ ಇನ್ನೇನ್ ಮಾಡ್ತಾಳೆ ಹೇಳ್ರಿ. ನಾನು ನೋಡಿ ಹೊಟ್ಟೆ ಉರ್ಕೊಲ್ಲ ಅಂತೇಳಿ ಓಪನಿಂಗ್ ಮಾಡಕತ್ತಾಳ. ಒಬ್ರು ಹುಟ್ಟು ಹುಳ ಇಲ್ಲ, ಹಾಂ ಮಂದಿ ಇಲ್ಲ ಏನಿಲ್ಲ, ಮಂದಿ ಮನುಷ್ಯರಿಲ್ದ ಈಕೆ ಓಪನಿಂಗ್ ಮಾಡಾಕಿಕ್ಕಿ. ಯಾರಿಗೆ ಗೊತ್ತು ನಾ ಮಾಡಿದ್ದೆ ಅನ್ನೋ ಸಿಟ್ಟಿಗೆ ಮಂದಿ ಕರ್ದೆಲ್ಲ ಮಾಡಿ ಮುಗಿಸಿ ಈಗ ಸುಳ್ ಸುಳ್ಳ ನಮ್ಮನ್ ಕರ್ಯಾಕಂತಾಳೆ ಇವತ್ತಿಟ್ಟಾಳನ.
ನಿನ್ನಂಗಲ್ಲ ನಮ್ಮ ತಂಗಿ ಬಾ.
ಏನೋ ಒಮ್ಮೆ ಆಗದಾಗೈತೆ ತಪ್ಪ, ನಾನು ಒಳಗೆ ಸೇರಿಸ್ಕೊರಿ. ಅರೇ ಪಾಪ, ಅರೆ ಆಗದು ಹೋತು ಆಗದು ಆತು ಹೋಗದು ಹೋತು ಅನ್ನಕ್ಕೆ, ಅರೆ ಆಗಿದ್ದು ಏನು ಸಣ್ಣದು ಮ್ಯಾಟರ್ಗೆ ಅಲ್ಲ. ಅರೆ ನಮ್ದುಗೆ ಸತ್ತು ಹೋಗಿದ್ರೆ ಏನು ಮಾಡ್ಬೇಕಿತ್ತು? ನಿಮ್ದುಗೆ ಜೀವಾಗೆ ಕೊಡಕ್ಕೆ ಆಗ್ತದೆ ಹೇಳಿ? ನಿಮ್ದುಗೆ ಜೀವಾಗೆ ಕೊಡಕ್ಕೆ ಆಗ್ತದೆ? ನಮ್ದು ಹೆರಿಗೆದು ನೋವಲ್ಲಿ ಒದ್ದಾಡುವಾಗ ನಿಮ್ದುಗೆ ನೋಡಿದ್ರೆ ಅಷ್ಟು ನಮ್ಮನ್ನ ಒಳಗಡೆ ಹಾಕ್ಬಿಟ್ಟಿ, ಅರೆ ದರ್ವಾಜ ಬಂದ್ಗೆ ಮಾಡ್ಕೊಂಡ್ಬಿಟ್ಟಿ ಹೋಗ್ಬಿಟ್ಟಿದ್ರಿ. ಹಾ ಎಷ್ಟು ನಾವು ತೆಗಿರಿ ತೆಗಿರಿ ಅಂತ ಬಡ್ಕೊಂಡ್ರು ನಿಮ್ದುಗೆ ತೆಗೆದ್ರಿ.
ದೇಖೋ ಜರೀನಾ, ನಿಮ್ದುಗೆ ಇಲ್ಲಿ ಇರೋದು ನಮ್ದುಗೆ ಇಷ್ಟ ಆಗೇ ಇಲ್ಲ. ಅರೆ ಸ್ಯಾದಿಗೆ ಮಾಡ್ಕೋಬಾರ್ದಾಗಿತ್ತು, ನಮ್ದುಗೆ ಮಾಡ್ಕೊಂಡು ದೊಡ್ಡ ಮಿಸ್ಟೇಕ್ಗೆ ಆಗಿದೆ. ಅರೆ ನಮ್ದುಗೆ ಮಾಫ್ ಕರೋ, ನಿಮ್ದುಗೆ ನೀವು ನಿಮ್ದು ತವ್ರಿಗೆ ಹೋಗ್ಬಿಡಿ.
ಅಲ್ಲ ಮದುವೆ ಮಾಡ್ಕೊಂಡ್ಮೇಲೆ ಹಿಂಗಂದ್ರೆ ಹೆಂಗಂತ? ತವ್ರ ಮನೆಗೆ ಹೋದ್ರೆ ನನಗೆ ಅಲ್ಲಿ ಯಾರು ಇಟ್ಕೊಂತಾರ? ಆ ಅರೆ ಮಾತ್ಗೆ ಮುಂಚೆ ಹೇಳ್ತಿದ್ರಿ, ಅರೆ ನಮ್ದು ಬಯಾದು ಹಂಗೆ ಇದಾರೆ, ನಮ್ದು ಬಯಾದು ಹಿಂಗೆ ಇದಾರೆ, ಅರೆ ಅಷ್ಟು ದುಡ್ಡಿಗೆ ಕೊಡ್ತಾರೆ ಇಷ್ಟು ರೊಕ್ಕಗೆ ಕೊಡ್ತಾರೆ ಅಂತ. ಅರೆ ನಿಮ್ದು ಬಯಾದು ಎಲ್ಲಿ ಹೋದ್ರು? ಅರೆ ಕೊಡಕ್ಕೆ ಹೇಳಿ, ಅವ್ರದ್ದು ಬಿಬಿಗೆ ಸುಮ್ನೆ ಇದ್ರೆ ನಿಮ್ದುಗೆ ಇಟ್ಕೊಳಕ್ಕೆ ಹೇಳಿ. ಹಂಗಾಗೈತಿ ಈಗ. ನಮ್ಮ ಅಣ್ಣ ಸುಮ್ಮನಿದ್ರು ನಮ್ಮ ಅತ್ತಿಗೆನ್ ಸುಮ್ಮನೆ ಇರುವಳ. ಏನ್ ಮಾಡ್ಬೇಕೆಲ್ಲ ನನ್ನ ಕರ್ಮ. ಈಗ ಆಗದಾಗೈತಿ, ನನ್ನ ತಪ್ಪಾಗೈತಿ, ನಾ ಇನ್ನೊಮ್ಮೆ ಯಾವತ್ತೂ ಹಂಗೆ ಮಾಡಂಗಿಲ್ಲ. ನನ್ನ ಮನೆ ಒಳಗೆ ಸೇರಿಸ್ಕೊರಿ, ಬೇಡ ಅಂತ ಅನ್ಬೇಡ್ರಿ.
ಅರೆ ನಮ್ದುಗೆ ದೋ ದೋ ಗರ್ಗೆ ನೋಡ್ಕೊಳಕ್ಕೆ ಆಗೋದಿಲ್ಲ, ಅರೆ ರೇಷನ್ಗೆ ತಂದು ಹಾಕಕ್ಕೆ ಆಗೋದಿಲ್ಲ. ನಮ್ದು ಇಲ್ಲಿ ಇವ್ರದುಗೆ ಬಚೇದು ಆಗಿದೆ, ನಮ್ದುಗೆ ಅದೇ ನೋಡ್ಕೊಂಡು ನಮ್ದುಗೆ ಸುಮ್ಮನೆ ಇರ್ತಾವ್. ನಿಮ್ದುಗೆ ಬೇಡ ಅಂದ್ರೆ ಬೇಡ ನಮ್ದುಗೆ.
ಅರೆ ಅವಳು ನಮ್ದು ಮನೆಯಲ್ಲಿ ಇರೋದು ನಮ್ದುಗೆ ಇಷ್ಟ ಇಲ್ಲ. ಹಾ ನೀವೇನ್ ಬೇಕಾದ್ ಮಾಡ್ರಿ, ನಾನ್ ಮಾತ್ರ ಮನೆ ಬಿಟ್ಟು ಎಲ್ಲಿ ಹೋಗುದಿಲ್ಲ, ಇಲ್ಲೇ ಕುಂದಿರ್ತೇನೆ.
ಅವ್ರದುಗೆ ಏನಾದರೂ ಮಾಡ್ಕೊಳ್ಳಿ. ಫಾತಿಮಾ, ನಿಮ್ದುಗೆ ಒಳಗಡೆ ನಡೀರಿ.
ಪತಿ ನೀ ಹೋಗಿಲ್ಲನೇ ಗಿರ್ಜಿ ಮನೆ ಓಪನಿಂಗಿಗೆ? ಅರೆ ಅವ್ರದುಗೆ ಏನು ಸೊಕ್ಕಿಗೆ ಕಡಿಮೆಗೆ ಇದೆ, ಅರೆ ಸೊಕ್ಕಿಲೆ ಉರಿತಾರೆ ಅವ್ರದ್ದು ಮನೆ ಓಪನಿಂಗಿಗೆ, ನಮ್ದುಗೆ ಯಾಕೆ ಹೋಗ್ಬೇಕು? ಅರೆ ನಮ್ದು ಕಚ್ಚಾದು ಬಂಟಿಗೆ ಇದೀವಿ ಅಂತ ಹೇಳ್ಬಿಟ್ಟು ಅವ್ರದುಗೆ ಬರಕ್ಕೆ ಆಗೋದಿಲ್ಲ ಅನ್ಬಿ. ಓ ಹಸೆ ಬಂಟಿ. ಮತ್ತೆ ಏನು ಮಾಡೋದು, ಇಷ್ಟು ದಿನಾಗೆ ಆಯ್ತು ನಮ್ದುಗೆ ಒಂದು ದಿನಾಗೆ ಬಂದು ನೋಡಿಲ್ಲ. ಅರೆ ಅವ್ರದುಗೆ ಹೋಗಿ ಏನು ಮಾಡೋದು, ಹೌದಿಲ್ಲ? ಆ ಈಗ ಯಾರಾದ್ರೂ ಮಂದಿಗೆ ಬೇಕಂದ್ರೆ ಅವ್ರಿಗೆ ಗೊತ್ತಾಗ್ತದೆ, ಅರೆ ಹಣದು ಅಲ್ಲ ಮುಖ್ಯ, ಆದ್ಮಿಗೆ ಇದಾರೆ ಅಂತ. ಅದಕ್ಕೆ ನಾವು ಎಲ್ಲಾರು ಕೂಡ ಮಾತಾಡ್ಕೊಂಡು ಓಣ್ಯಾನವ್ರು ಹೋಗುದ್ ಬೇಡ ಅವ್ರ ಮನೆ ಓಪನಿಂಗ್ ಅಂತೇಳಿ ಒಬ್ರು ಹೋಗಿಲ್ವಾ ಇವ ನಾವು? ಹಾ ಗೊತ್ತನ, ಇದಕ್ಕೆ ಹೋಗ್ಬೇಕು ಅವ್ರ ಮನೆಗೆ, ಹೌದಿಲ್ಲ? ನಮ್ಗೆ ಮರ್ಯಾದೆ ಕೊಡುದಿಲ್ಲ, ಅವ್ರ ಮನೆಗೆ ಏನೈತಿ ಕೆಲಸ ನಮ್ದು, ಅದಕ್ಕೆ ಹೋಗಿಲ್ಲ ನಾವು. ಆ ಮೊನ್ನೆ ನಾನೊಂದು ಹೇಳಿದ್ರೆ ನನಗೂ ಬಾಯ್ ಮಾಡ್ಯಾಳ ಆಕಿ. ಯಾರಕ್ಕಿ ಬಾಯ ಬರೋದಲ್ಲೇ ನಮ್ಮ ಕಲ್ಲಿ ಕಲ್ಲಿಗಂತರೂ ಇಷ್ಟನ ಇಲ್ಲ ಹೋಗಾಕ, ಅದಕ್ಕೆ ನಮ್ದುಗೆ ಹೋಗಿಲ್ಲ. ಅರೆ ದೇವ್ರಂತದ್ದು ಪಾಪ ಶಾಂತಂದು ಅಕ್ಕ ಅವ್ರದ್ದು ಜೊತೆ ಜಗಳಾಗೆ ಮಾಡ್ತಾರೆ ಇವರು. ಹಾ ಹೂನ ಪತಿ ಪಾಪ ಪಾರಕ್ಕ ಶಾಂತಕ್ಕನ ಕೂಟ ಜಗಳ ಮಾಡ್ತಾಳ. ನನಗೆ ಆಮೇಲೆ ಗೊತ್ತಾತಲ್ಲ, ಅವ್ರ ಮನೆಗೆ ಹೋಗಿ ಕರ್ದಿಲ್ಲಂತ, ಫೋನ್ ಹಚ್ಚಿ ಕರ್ದಾಳಂತ. ಅವ್ರ್ಯಾಕೆ ಬರ್ತಾರ, ಅವ್ರಿಗೇನು ಕರ್ಮ ಬೈದೈತಿ, ಅವ್ರಿಗೇನ ಅಂತದೈತಿ ಜರ್ರತ್, ಹೌದಿಲ್ಲ? ಬೇಕಾರ ಬರ್ತಾರ, ಬೇಡಾರ್ ಬಿಡ್ತಾರ. ಆ ಅಲ್ಲಲ್ಲೇ ಎಲ್ಲ ಕೆಲಸ ನೀನ ಮಾಡ್ಕೊಳಕತ್ತಿಯಲ್ಲೇ ಎದ್ದು ಪಾಪ ಬೆಳಿಗ್ಗೆ ಅರ್ಬಿನೂ ನೀನ ಒಗದಾಕಿದಿ, ನಾನು ನೋಡೇನಿ. ಅರೆ ಕ್ಯಾಗೆ ಮಾಡೋದು ಪ್ರೇಮಂದು ಅಕ್ಕ, ನಮ್ದು ಮನೆಯಲ್ಲಿ ಏನೋ ಬೇರೆ ಯಾರಾದ್ರೂ ಇದ್ದಾರೆ? ಆ ಅರೆ ನಮ್ದು ಗಂಡದು ಎಲ್ಲ ಮಾಡಿ ಕೊಡ್ಬೇಕು ಅವರಿಗೆ, ತಿನ್ನಕ್ಕೆ ಎಲ್ಲ ಊಟದು ಬಟ್ಟೆದು ಎಲ್ಲ ಒಗ್ದು ಹಾಕ್ಬೇಕು, ನಮ್ದು ಬಚ್ಚೆದು ಇನ್ನು ಸಣ್ಣದು ಇದ್ದಾರೆ, ಏನು ಮಾಡ್ಬೇಕು? ಅರೆ ಬಾಣ್ತಿದು ಅಂತ ಮಕ್ಕಂಡ್ರೆ ನಡಿಯಕ್ಕಿಲ್ಲ, ಅದಕ್ಕೆ ಏನು ಮಾಡೋದು ಪ್ರೇಮಂದು ಅಕ್ಕ? ಮಾಡ್ಕೊಂಡು ತಿನ್ನಕ್ಕೆ ನಮ್ದುಗೆ ಎದ್ದೇಳ್ಬೇಕು, ನಮ್ದುಗೆ ಮಾಡ್ಕೋಬೇಕು, ನಮ್ದುಗೆ ತಿನ್ಬೇಕು. ಅಯ್ಯೋ ದಿಕ್ಕು ಇಲ್ದವ್ರಿಗೆ ಅಲ್ಲದು ಇದಾರೆ ಅಲ್ಲ. ಹ್ಮ್ ಹಿಂಗ ನೋಡು ಒಬ್ಬಿಷ್ಟ್ರ ಮನ್ಯಾಗ ಪಾಪ ಬಾಣೆತನ ಅಂತೇಳಿ ತುಂಬ ಹೊಚ್ಕೊಂಡು ನೀ ಮಕ್ಕೊಂಡ್ರೆ ನಡಿಬೇಕಲ್ಲವ, ಅದಕ್ಕೆ ಎದ್ದೆಲ್ಲ ಮಾಡ್ತಿ. ಅಲ್ಲ ಕೆಲವ್ರ ಮನ್ಯಾಗ ಏ ತಣ್ಣೀರ ಇಡಬೇಡ, ಏ ಬಿಸಿ ತಿನ್ಬೇಡ, ಇದು ಬಿಸಿ ತಿನ್ನು, ಅದನ್ನ ಮಾಡು, ಕೊಬ್ಬರಿ ಖಾರ ತಿನ್ನು, ಅಳವಿ ಕುಡಿ, ಅದು ಮಾಡಿ ಇದು ಮಾಡಿ ಏನು ಹೇಳ್ತಿರ್ತಾರ ಹಂಗ. ಅಷ್ಟು ಮಾಡಿದ್ರು ನೂರ ಎಂಟು ಜಡ್ಡ ಅವಕ್ಕೆ. ಈಗ ನೋಡು ನಮ್ಮ ಪಾತಿ ಎದ್ದೆಲ್ಲ ಮಾಡ್ಕೊಳಕತ್ತಾಳ, ಅವತ್ತು ಹಡ್ಕೊಂಬಂದಾಗಿಂದ ಇವತ್ತಿನವರೆಗೆ ತಾನೇ ಎಲ್ಲ ಕೆಲಸ ಮಾಡ್ಕೊಂತಾಳ. ಏನಾಗೈತಿ, ಕಲ್ಗುಂಡಿದ್ದಂಗದಾಳ. ಹಂಗ ನೋಡು ದಿಕ್ಕಿಲ್ದರ್ಗೆ ದೇವರ ದಿಕ್ಕಂತಾರಲ್ಲ, ಸುಳ್ಳಲ್ಲದ ಕರೇನ. ಮತ್ ಪಾಪ ನೀನ ಬೇಸದಿಯವ ನೀನು, ಹಾ ಆವತ್ತು ಕೊಂದಿಡ್ತಿದ್ದಲ್ಲ ಅನ್ಯಾಯವಾಗಿ ನಮ್ಮ ಪಾತಿನ. ಏ ಚಲೋ ಅದಿ ಹೇಳು. ಯಾಮಕ ಇಟ್ಕೊಂಡು ಇಲ್ಲಿ ಮಟ್ಟ ಬಂದಿ, ಹಾಳಾಗಿ ಹೋಗು ಹೇಳ್ತೀನಕ್ಕ. ಎಷ್ಟು ಬೈದ್ರು ಬೆಲ್ಲ ಹೊಡಿ ಕಲ್ ನಂಗೆ ಇಲ್ಲೇ ಕುಂತಿಲ್ಲ, ನಾಚಿಗೆ ಬರ್ದಲ್ಲ ನಿನ್ ಜನ್ಮಕ್ಕ. ಆ ನೀ ಹೊಟ್ಟೆಲಿದ್ದಾಗ ನಾವು ಹಂಗ ಮಾಡಿದ್ವಿ ಅಂದ್ರೆ ಹಿಂಗ ಹಾಕಿತ್ತ ನಿನಗ? ಆ ಹಾಡಿ ಬಿಟ್ಟಿ ಅಕ್ಕಿ ಹೊಟ್ಟೆಲಿದ್ದಾಗ ಹಂಗ ಮಾಡಿ ಅಲ್ಲ, ದೇವ್ರ ನಿನ್ ಹೊಟ್ಟೆಗೆ ಒಂದು ಕೊಡ್ತಾನಂತ ಮಾಡಿ ಏನ? ಹಿಂಗ ಹಿಂಗ ಸಾಯ್ತಾನ ಇರುದ ನೀನು. ಅರೆ ಚೋಡೋ ಪ್ರೇಮಂದು ಅಕ್ಕ, ಯಾಕೆ ಹಂಗೆ ಸ್ಯಾಪಾಗ ಹಾಕ್ತೀರಿ? ಹೋಗ್ಲಿ ಬಿಡಿ, ಅವರು ಮಾಡಿದ್ದು ಅವ್ರದ್ದು ಅವ್ರದ್ದು ಹಿಂದೆ ಇರ್ತದೆ. ಅರೆ ಪಾಪದು ಪುಣ್ಯದು ಎಲ್ಲ ನೋಡಕ್ಕೆ ಅಲ್ಲಾಗೆ ಇದ್ದಾರೆ, ನಿಮ್ದುಗೆ ಯಾಕೆ ಮಾತಾಡ್ಬಿಟ್ಟಿ ಬಾಯಿಗೆ ಗಲೀಜ್ಗೆ ಮಾಡ್ಕಂತೀರಿ? ಹೋಗ್ಲಿ ಬಿಡಿ. ಆತೋರ್ವ ಹುಷಾರಿ. ಏನ ಏನ ನಿನ್ನ ಮಗಳು ಮತ್ತೆ ಈಕಿ ಅಂತ ಕೆಂದ್ರಿಕಿ ಖುಷಿನ ತೊಗೊಂಡು ಓಡಿ ಹೋಗಾಕು ಅಡ್ಡಿ ಇಲ್ಲಿಕಿ ಹಾ ಅಂತ ಕೆದಾಳಿಕಿ ಮತ್ತೆ. ಹಾಂ ಭಾಳ ಹುಷಾರಿರ್ಬೇಕು ನೋಡಿ. ಅರೆ ನಿಮ್ದು ಹೇಳಿದ್ದು ಒಳ್ಳೇದು ಆಯ್ತು. ಅರೆ ನಮ್ದುಗೆ ಹಂಗೆ ವಿಚಾರಾಗೆ ಮಾಡಿತ್ತು. ಬಾರಲೇ ಪ್ರೇಮಿ, ಹೊತ್ತಕತ್ ಹೋಗುನು. ಬರ್ತೇನೆ ತಗೋ. ಕೇಳಿಲ್ಲನ್ರಿ ನಮ್ಮನ್ನ?
ಹಾ ಕೇಳಿದ್ರ, ಅಡ್ಗಿ ಮಸ್ತ್ ಮಾಡ್ಸಿದ್ರು, ಮಸ್ತ್ ಅದೇನ ಪನ್ನೀರ್ ಅಂತ ಏನವ ಅವು ಏನೇನ ಅಡ್ಗಿ ಪಡ್ಗಿ ಎಲ್ಲ ಹೇಳಿದ್ರು ಅವ್ರು. ಅದನ್ನ ಬ್ಯಾಳಿ ಆ, ದಾಲ್ ಧಡ್ಕ ಧಡ್ಕನ್ ಮಸ್ತ್. ಜೊತೆಗೆ ನಮ್ಮ ಮಲ್ಲೇಶಿ ಒಂದ್ ಕ್ವಾರ್ಟರ್ ಬಾಟ್ಲಿ ಕೊಟ್ಟ. ಮಸ್ತ್ ಎಲ್ಲಾರು ಕುಡಿದು ಫಸ್ಟ್ ಪಾರ್ಟಿ ಮಾಡಿದ್ವಿ, ಆಮೇಲೆ ಊಟ ಮಾಡಿದ್ವಿ ಆರಾಮ್. ಇದಕ್ಕಂತಾರಪ್ಪ ಮನಿ ಓಪನಿಂಗ್ ಅಂತೇಳಿ. ನೀವು ಮಾಡ್ತೀರಿ ಹಂಗ ಕುತ್ಕೊಂಡ ಒಂದ ಸಮನ ಅದಂತ ಇದಂತ ಹೆಣ್ಣು ಹೆಣ್ಮಕ್ಳು ಸುಮ್ಮನೆ ಅದನ್ನ ಇದನ್ನ ಮಾಡಿದ್ರೆ ಮುಗೀತು, ಊಟ ಮಾಡು, ಹಾ ಮನಿ ಓಪನಿಂಗ್ ಆತ ಅಂದ್ಬಿಡ್ತೀರಿ. ನೀನು ನಮ್ಮ ಮಲ್ಲೇಶಿ ಒಂದು ಚಲೋ ಬಾಟ್ಲಿ ಕೊಟ್ಟ, ಕುಡಿದ್ವಿ, ಮನಿ ಓಪನಿಂಗ್.
ನಿಮಗ ಕುಡಿಯಾಕ ಒಂದು ಕೊಟ್ಟು ಬಿಟ್ರೆ ಮತ್ತೊಂದೇನು ಬೇಡ. ದೊಡ್ಡ ಸಡಗರ ಅದೊಂದು ಕುಡಿದೊಂದು ಕುಡಿಸಿ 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 ಅದು ಏನ್ ಅಕ್ಕಿರ ಏನ ನಿಮ್ಗೆ. ನಮ್ಮ ಮನೆಯವ್ರಿಗೆ ಹೋಗ್ಬೇಡ ಅಂದೆ ನಾನು. ಅಯ್ಯ ನಿಮ್ ನಿಮ್ಮ ಹೆಣ್ಮಕ್ಳದ್ದು ಏನಾರ ಯಾಕೆ ಮಾಡ್ಕೊಂಡು ಜಗಳ ಎಬ್ಬಿಸ್ಕೊಂಡು ಹೋಗ್ರಿ, ನಿಮ್ ಸುಡ್ಗಾಡ್ ನಮ್ಗೆ ಬೇಕಾಗಿಲ್ಲ, ನಾ ನಮ್ಮ ಮಲ್ಲೇಶ್ ಕರ್ದ ನಾ ಹೊಕ್ಕನೆ ಅಂತ ಇವ್ರು ಹೋದ್ರು. ಮನ್ ನಮ್ಮ ಮಗನ ಮದ್ವಿಗೆ ಮಲ್ಲೇಶ್ ಬಂದಿದ್ನಾನ, ಅದ ಮಲ್ಲೇಶ್ ಅಣ್ಣನ ಬಂದಿದ್ನಾನ, ಈಕಿ ಬಿಡಾಡಿ ಹೋಗ್ಬೇಡ ಅಂದಿರ್ತಾಳ, ಅವ್ರು ಬಿಟ್ರು ಬರ್ಲಿಲ್ಲ. ಇವು ನಮ್ ಗಂಡಸರಿಗೆ ಅದ ನಮ್ಮ ಮಾತು ಕೇಳೋದೆಲ್ಲ ಐತಿ ಇವಕ್ಕ. ಇವಕ್ ಇವಕ್ ಹೆಣ್ಮಕ್ಳಂದ್ರ ಕಾಲನ್ ಕಸ ಇವಕ್ಕ. ಅಷ್ಟು ಬ್ಯಾಡ ಬ್ಯಾಡ ಅನ್ನಕ್ಕಾಗಲಿ ಇವು ಹೋಗ್ಯಾವ ಕುಣ್ಕೊಂತ ಕುಣ್ಕೊಂತ. ಆದ್ರೆ ಅಕ್ಕಿ ಮಾತ್ರ ಹೇಳ್ದಂಗ ಅಕ್ಕಿ ಗಂಡ ಕೇಳ್ತಾನ, ನಾವ್ ಹೇಳ್ದಂಗ ನಮ್ ಗಂಡುಗಳು ಕೇಳೋದಲ್ಲ. ಖಾಲಿ ಪೀಲಿ ಹೋಗಿ ತಿಂದು ಬಂದು.
ಪುಕ್ಕಟ್ಟೆ ಸೇರಿ ಸಿಗ್ತತಲ್ಲ, ಅರ್ಧ ಕುಡಿಯಾಕ ಹೋಗಿರ್ತಾರ, ಮತ್ತೇನೈತಿ?
ತೋ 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 ಪರಕರ ಏನು ಕೇವಲವಾಗಿ ಮಾತಾಡತ್ತೀರಿ ಕುಡುಕ್ರಂದ್ರ ರೀ. ನಿಮ್ ಗಂಡನ ಅರ್ಧ ದೀಡ್ ಕ್ವಾಟರ್ ಕುಡ್ದಾನ, ನಾ ಇನ್ನು ಒಂದೇ ಕ್ವಾಟರ್ ಕುಡ್ದಿದ್ದೆ ಗೊತ್ತನ?
ನಿಮಗ ಸಾವಿರ ಸಲ ಹೇಳೇನಿ, ಕಿಡ್ನಿ ನಂದ್ ಹಾಕೊಂಡಿರಿ, ಮತ್ತೆ ಕುಡಿಯಾಕ ಹೋಗಿದ್ರಿ ನೀವತ್ತ? ಮರ್ಯಾದಿಂದ ನನ್ ಕಿಡ್ನಿ ಕೊಟ್ರಿ ಚಲೋ ಆತದನ, ಇಲ್ಲಂದ್ರ ಮತ್ತೆ ಕೈ ಹಾಕಿ ಹರ್ಕೊಂಡ್ ಕೊಳ್ಳಗನೆ ತಕೋತೀನಿ ಮತ್ತೆ ನನ್ ತಲೆ ಕೆಡ್ತಂದ್ರ. ಏನ ಕಿಡ್ನಿ ಕೊಡ್ರಿ ಅದನ್ನ, ಕೊಡ್ರಿ ಅದನ್ನ ಕಿಡ್ನಿನ.
ಈಕೇನು ಮಾರಯ್ಯ, ಕಿಡ್ನಿ ಕೇಳೋದು ಒಳ್ಳೆ ಕಿಶೆದಾಗ ಇಟ್ಕೊಂಡಿರೋ ರೊಕ್ಕ ಕೇಳ್ದಂಗೆ ಕೇಳ್ತೀಯಲ್ಲ ಲೇ ಲೇ ಗಿಡ್ಮುಳಿ. ಅವ್ರು ಅದನ್ನ ಹೊಟ್ಯಾಗ ಹಾಕಿ ಹೊಲ್ದಾರ. ಆಮೇಲೆ ದಿನಾ ಕುಡಿದ್ರ ತ್ರಾಸಕತಿ. ಹಿಂಗ ಅಪರೂಪ ಪಾರ್ಟಿ ಗಿಟಿ ಅಂದಾಗ ಒಂದ್ ಇಟ್ ಕುಡಿಬೋದು, ಏನ್ ತೊಂದ್ರೆ ಆಗೋದಿಲ್ಲ.
ಹ್ಮ್ ಆಗದಿಲ್ಲ ಆಗದಿಲ್ಲ, ನಿನಗೆ ಹೇಳತ್ತದ ಆಗದಿಲ್ಲ ಅಂತ ಹೇಳಿ.
ಏನಾಗೋದಿಲ್ಲ ಬಿಡ್ಲೆ.
ಪಾಪ ಇದು ಗಿರ್ಜಿ ನೆನ್ಸಿರ್ಬೇಕು ನಮ್ಮ ನಿನ್ನ ಕರ್ದಿದ್ಲು ಬಿಡ್ಲೆ, ಹೋಗಿ ಬಂದಿದ್ರಕ್ಕಿತ್ತ. ಅಲ್ಲಿ ಆಗಿದ್ದ ಜಗಳನ ಮುಂದುವರ್ಸ್ಕೊಂತ ಕುಂದ್ರ ಬದ್ಲಿ ಅದನ್ನ ಸಮಾಪ್ತಿನ ಮಾಡಕ್ ನೋಡ್ಬೇಕು ನಾವು. ಅದನ್ನೇ ಜಗಳ ಮುಂದುವರ್ಸಿದ್ರೆ ಆಗೋದೇನೈತಿ ಹೇಳಿ ನೀನ ನೋಡೋಣ. ಹಾ, ನೀವತ್ತು ಹೋಗ್ಬಿಟ್ಟಿದ್ವಿ ಅಂದ್ರೆ ಆಕಿನೂ ಖುಷಿ ಆಕಿದ್ಲ, ಅಲ್ಲಿ ನಾವು ಮಾತಾಡ್ದ ಹಾಕಿತ್ತು, ಆಕಿನೂ ಮಾತಾಡ್ದ ಹಾಕಿತ್ತು, ಇಲ್ಲಿಗೆ ಜಗಳನ ಮುಂದುವರಿತಿದ್ದಿಲ್ಲ, ಅಲ್ಲಿಗಲ್ಲೇ ಮುಚ್ಚಿ ಹೋಗ್ಬಿಡ್ತಿತ್ತು. ಈಗ ಮತ್ತೆ ಆಕಿಗೆ ನಮ್ಮ ಮೇಲೆ ದ್ವೇಷ, ನಮ್ಮ ಮೇಲೆ ಸಿಟ್ಟು, ನಾವು ಹೋಗ್ಲಿಲ್ಲ ಅನ್ನೋ ಸಿಟ್ಟು. ಹೌದಿಲ್ಲ, ಒಂದೂರಾಗಿದ್ದಿ ಏನವ ಇದನ್ನೆಲ್ಲ ಅಂತ ನಾವು ಒಂದು ಸಣ್ಣ ವಿಚಾರನ ಇಷ್ಟುದ್ದ ಬೆಳೆಸ್ಕೊಂತ ಹೊಂಟೀವಿ. ಶಾಂತಕ್ಕ ಅಷ್ಟು ಮುಗಿಸ್ಬೇಕನ್ನಕ್ಕಿದ್ದಿದ್ರ ಮನಿಗ್ ಬಂದ್ ಕರಿತಿದ್ಲ, ಫೋನ್ ಹಚ್ಚಿ ಕರಿತಿದ್ದಿಲ್ಲ. ನೀ ಈ ರೀತಿ ಮಾಡೋದಕ್ಕೆ ಮತ್ತೆ ಹೇಳಿದ್ದು ಸ್ವಲ್ಪ ಸುಮ್ಕಿರು, ನಿಂಗೆ ಗೊತ್ತಾಗುದಿಲ್ಲ ಏನ? ಆಕಿಗೆ ಇಲ್ಲ ಜಗಳ ಮುಗಿಸ್ಬೇಕು, ಏನಾತ್ ಬಿಡು, ಏನಿಲ್ಲ ಯಾರು ಒಬ್ರಿಗೂ ಗೆಳತನ ಅಂದ ಮೇಲೆ ಒಬ್ರಿಗೊಬ್ರಿಗೆ ಇದೇನೋ ಎಡ್ಸೊಕ್ಕ ಅನ್ನೋದು ಇರಬಾರ್ದು. ಆ ಹೋಗಿ ಏನಾತ್ ನಾ ಕರೆದ್ರ ಬರ್ತಾರ ಅನ್ನೋದು ಅಕ್ಕಿಗಿಲ್ಲ. ಸುಮ್ಮನಿರು ನೀನು. ಏನವ ಹೋದ್ರ ನೀ ಬೈತಿ ಅಂತೇಳಿ ಮತ್ ನಾನು ಸುಮ್ಮನಾದೆ. ನೀ ಹೋಗಿಲ್ಲ ಅಂತೇಳಿ ಈಗ ಬಂದು ಇಲ್ಲಿ ಕುಂತೀನಿ. ನೀ ಏನಾರ ನನ್ನ ಮಾತು ಮಿಕ್ಕಿ ಹೋಗಿದ್ದಿ ಶಾಂತಕ್ಕ, ಮತ್ ನನಗ ನಿನಗ ಬಿತ್ತಂತ ತಿಳ್ಕೊಂಬಿಡು. ಮತ್ ಈಗ ಹೇಳ್ತೇನೆ ಕೇಳು.